Hello everyone, welcome to our channel. ಎಲ್ಲರೂ ಹೇಗಿದ್ದೀರಾ? ವರಮಹಾಲಕ್ಷ್ಮಿ ಹಬ್ಬನ ತುಂಬ ಚೆನ್ನಾಗಿ ಆಚರಿಸಿದ್ದೀರಾ ಅನ್ಕೋತೀನಿ. ನಾನು ಕೂಡ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಿಸಿದ್ವಿ. ಈ ವರ್ಷ ನಾವು ವರಮಹಾಲಕ್ಷ್ಮಿಗೆ ಅಯೋಧ್ಯೆ ರಾಮ ಮಂದಿರ ಕಾನ್ಸೆಪ್ಟನ್ನು ಮಾಡೋಣ ಅಂತ ಹೇಳಿ ಪ್ರಿಪ್ರೇಷನನ್ನು ನಡೆಸ್ತಾ ಇದ್ವಿ. ಆ ಒಂದು ಕಾನ್ಸೆಪ್ಟನ್ನು ಕ್ರಿಯೇಟ್ ಮಾಡೋದಕ್ಕೆ ಏನೆಲ್ಲ ಪರಿಶ್ರಮ ಆಗಿದೆ ಅಂತ ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ, ಪೂರ್ತಿ ಡೆಕೋರೇಷನ್ ಕಾಣುತ್ತೆ. ಹಾಗೆಯೇ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮೂಲಕ ನನಗೆ ತಿಳಿಸಿ.
ಈ ರಾಮ ಮಂದಿರ ರೆಡಿ ಮಾಡೋದಕ್ಕೆ ಅಂದ್ಬಿಟ್ಟು ನಾವು ಮೆಟೀರಿಯಲ್ಸ್ನ ಎಲ್ಲನೂ ಬ್ಯಾಂಗ್ಳೂರಿಂದ ತಂದಿದ್ವಿ. ಇದಕ್ಕೆ ಹೆಚ್ಚು ಕಮ್ಮಿ 5 to 6 inches ದಪ್ಪ ಇರೋ ಅಂಥ ಒಂದು ಥರ್ಮೋಕೋಲ್ ಬೇಕಿತ್ತು. ಅದು ಇಲ್ಲಿ ನಮ್ಮೂರಲ್ಲಿ ಸಿಗ್ತಾ ಇರಲಿಲ್ಲ. ಸೊ ಅದೆಲ್ಲ ತೊಗೊಂಡು ಬಂದು ನಾವು ಒಂದು ರಫ್ ಆಗಿ ಎಲ್ಲನೂ ರಾಮ ಮಂದಿರ ರೆಡಿ ಮಾಡಿದ್ವಿ. ಆದಮೇಲೆ ಒಂದು ಕೋಟು ಪೇಂಟನ್ನು ಮಾಡಿದ್ವಿ. ಬಟ್ ಏನಂದರೆ ಆ ಪೇಂಟ್ ಅಷ್ಟು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ತಾ ಇರಲಿಲ್ಲ, ಸೇಮ್ ಅದೇ ಕಲರ್ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಆಮೇಲೆ ಮತ್ತೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಕಾರ್ವಿಂಗ್ಸ್ ಮಾಡಬೇಕು ಅಂತ ಅನ್ನಿಸ್ತು ಮತ್ತೆ ನೋಡಿದ್ಮೇಲೆ. ಸೊ ಮತ್ತೆ ಅದಕ್ಕೆ ಅದೆಲ್ಲ ಎಕ್ಸ್ಟ್ರಾ ಕಾರ್ವಿಂಗ್ಸ್ ಎಲ್ಲನೂ ಮಾಡೋದಕ್ಕೆ ಅಂತ ಹೇಳಿ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ವಿ. ಪ್ರತಿ ವರ್ಷವೂ ನಾವು ಯಾವುದಾದ್ರೂ ಒಂದು ಕಾನ್ಸೆಪ್ಟ್ ಸೆಲೆಕ್ಟ್ ಮಾಡ್ಕೋತೀವಿ. ಹಾಗೆ ಈ ಸರಿ ಅಯೋಧ್ಯೆ ರಾಮ ಮಂದಿರ ಹೊಸದಾಗಿ ಓಪನ್ ಆಗಿದ್ದರಿಂದ ಆ ಕಾನ್ಸೆಪ್ಟೇ ಮಾಡೋಣಂತೆ ಅಂತ ಅನ್ನಿಸ್ತು. ಅದಕ್ಕೆ ಒಂದು ಫೋಟೋ ರೆಫರೆನ್ಸ್ಗೆ ಅಂತ ತೊಗೊಂಡು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಸೈಡ್ ಫೋರ್ಸ್ ಇರೋ ಅಂಥ ಒಂದು ರಾಮ ಮಂದಿರದ ಫೋಟೋ ಸಿಕ್ತು. ಸೊ ಅದಕ್ಕೆ ಪೇಂಟ್ ಬಂದು ನಾವು ಟ್ಯಾಕ್ಟರ್ ಎಮಲ್ಷನ್ದು ವಾಟರ್ ಬೇಸ್ ಪೇಂಟ್, ಇದು ಪರ್ಫೆಕ್ಟಾಗಿ ನಮಗೆ ಯಾವ ಶೇಡ್ ಬೇಕೋ ಆ ಶೇಡ್ ಕಾರ್ಡ್ ಸಮೇತ ಕಲರ್ನ ರೆಡಿ ಮಿಕ್ಸಿಂಗ್ ಮಾಡಿಕೊಟ್ರು. ಸೊ ಬಟ್ ಏನಂದರೆ ಅದು ನಮಗೆ ಮಿನಿಮಮ್ ಅಂದರೂ 2 to 3 quotes ಅಂತೂ ಪೇಂಟ್ ಮಾಡಲೇಬೇಕಾಯಿತು. ಫಸ್ಟ್ ಕೋಟ್ ಮಾಡಿದ್ವಿ, ಅಷ್ಟು ಅಪಿಯರ್ ನೀಟಾಗಿ ಬರಲಿಲ್ಲ. ಹಾಗಾಗಿ 3 ಕೋಟ್ ಪೇಂಟ್ ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿ ಬಂತು. ಎಲ್ಲರೂ ಕೇಳಿದ್ರು ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ ಕಲರ್ ಹಂಗೆ ಅಂತ ಹೇಳಿ. ಅದಾದಮೇಲೆ ಫ್ಲೆಕ್ಸಲ್ಲಿ ನಾವು ಬ್ಯಾಕ್ಗ್ರೌಂಡಿಗೆ ಬಂದು ಒಂದು ಸ್ಕೈ ಬ್ಯಾಕ್ಗ್ರೌಂಡ್ ತೊಗೊಳ್ಳೋಣಂತೆ ಅಂತ ಹೇಳಿ ದೊಡ್ಡದಾಗಿ ಒಂದು ಫ್ಲೆಕ್ಸ್ ರೆಡಿ ಮಾಡಿಸ್ಕೊಂಡ್ವಿ. ಫ್ಲೆಕ್ಸ್ ರೆಡಿ ಮಾಡಿಸ್ಕೊಂಡು ಅದೆಲ್ಲನೂ ನಮ್ಮ ಹತ್ರ ಇರೋಂಥ ಸ್ಟ್ಯಾಂಡಲ್ಲಿ ಫ್ಲೆಕ್ಸ್ ಎಲ್ಲನೂ ಫಿಟ್ ಮಾಡಿದ್ವಿ. ಆದಮೇಲೆ ಇನ್ನು ಕೆಳಗಡೆಗೆ ಫ್ಲೋರಿಂಗ್ ಬಂದು ಹಾಗೆ ಪ್ಲೈನ್ ಬಿಟ್ಟರೆ ಚೆನ್ನಾಗಿ ಕಾಣಲ್ಲ ಅಂತ ಅಮೆಝಾನಲ್ಲಿ ಒಂದು ಗ್ರಾಸ್ ಫ್ಲೋರಿಂಗ ಬುಕ್ ಮಾಡಿದ್ವಿ. ಅದನ್ನು ಬಂತು, ಸೈಜು ಎಲ್ಲ ಓಪನ್ ಮಾಡಿ ನೋಡಿದ್ವಿ, ಚೆನ್ನಾಗಿತ್ತು, ಮೆಟೀರಿಯಲ್ಲು ಚೆನ್ನಾಗಿತ್ತು, ಖುಷಿ ಆಯಿತು. ಅದನ್ನು ಓಪನ್ ಮಾಡಿ ಎಲ್ಲನೂ ಅರೇಂಜ್ ಮಾಡೋಣಂತೆ, ಹೇಗಿದೆ ನೋಡೋಣಂತೆ ಅಂತ ಓಪನ್ ಮಾಡಿ ಅನ್ಪ್ಯಾಕ್ ಮಾಡಿದ್ವಿ. ಸೊ ಅನ್ಪ್ಯಾಕ್ ಮಾಡಿ ಎಲ್ಲನೂ ಅರೇಂಜ್ ಮಾಡಿದಾಗ 2 ಪೀಸ್ ತರಿಸಿದ್ವಿ ನಾವು. 2 ಪೀಸ್ ತರಿಸಿದಾಗ ಒಂದು ಪೀಸು ಕೊನೆಗೆ ಶಾರ್ಟೇಜ್ ಅನ್ನೋಂಗೆ ಅನ್ನಿಸ್ತಾ ಇತ್ತು. ಸೊ ನಮ್ಮ ಹತ್ರ ಮನೇಲಿ ಆಲ್ರೆಡಿ ಒಂದು ಪೀಸು ಯೂಸ್ ಮಾಡ್ತಾ ಇದ್ವಿ ನಾವು.
ಅದನ್ನು ಜಾಯಿನ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ ಅಂತ ಅನ್ನಿಸ್ತು. ನಾವು ಈ ವರ್ಕೆಲ್ಲನೂ ಹೆಚ್ಚು ಕಮ್ಮಿ 15 ಡೇಸ್ ಮುಂಚೆನೇ ಶುರು ಮಾಡಿದ್ವಿ. ಏಕೆಂದರೆ ನಮಗೆ ಟೈಮ್ ಸಿಗ್ತಾ ಇದ್ದಿದ್ದೆ ಅಂಗಡಿ ಬಾಗ್ಲಾಕೊಂಡು ಬಂದು ಊಟ ಆದಮೇಲೆ 10 o'clock ಮೇಲೆ ಡೈಲಿ 1 ಅವರ್ ಅಂದ್ಬಿಟ್ಟು ನಾವು 15 ಡೇಸ್ ವರ್ಕ್ ಮಾಡಿದ್ದೀವಿ ಆ ರಾಮ ಮಂದಿರ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತಲೇ. ಅದಾದಮೇಲೆ 1 ವೀಕ್ ಮುಂಚೆ ಈ ಥರ ಎಲ್ಲ ಫ್ಲೆಕ್ಸ್ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ. ಯಾಕೆಂದರೆ ಫುಲ್ ಬ್ಯುಸಿ ಇರುತ್ತೆ, ಆ ಟೈಮಲ್ಲಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು. ಹಾಗೆಯೇ ರಾಮ ಮಂದಿರ ಕೂರ್ಸೋಕ್ಕೆ ಒಂದು ಡಯಾಸ್ ಬೇಕಿತ್ತು. ಡಯಾಸ್ ಅಂದರೆ ಅದು ಥರ್ಮೋಕೋಲ್ ಆಗಿರೋದ್ರಿಂದ ತುಂಬ ಹೆವಿ ಇಲ್ಲ. ಸೊ ಹಾಗಾಗಿ ನಾವು ಈ ಥರ ಒಂದು 3 ಚೇರ್ನ ಅರೇಂಜ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಒಂದು 4 ಇಂಚಸ್ದು ಥರ್ಮೋಕೋಲ್ ತಂದಿದ್ವಿ. ಅದಕ್ಕೆ ಒಂದು ಗ್ರೀನ್ ಪೈಂಟ್ ಮಾಡಿ ಅದನ್ನು ಡಯಾಸ್ ಟೈಪ್ ರೆಡಿ ಮಾಡ್ಕೊಂಡ್ವಿ. ಯಾಕೆಂದರೆ ಅದು ಬೇಸು ಗ್ರೀನ್ ಇದ್ರೇ ಚೆನ್ನಾಗಿ ಕಾಣುತ್ತೆ, ಅದ್ರ ಮೇಲ್ಗಡೆ ರಾಮ ಮಂದಿರ್ ಕಲರು ತುಂಬ ಹೈಲೈಟಾಗಿ ಕಾಣ್ತಿತ್ತು. ಸೊ ಹಾಗಾಗಿ ಅದನ್ನು ರೆಡಿ ಮಾಡ್ಕೊಂಡ್ವಿ. ಇದೆಲ್ಲ ವರ್ಕು ನೋಡೋಕೆ ತುಂಬ ಸುಲಭ ಅಂತ ಅನಿಸುತ್ತೆ, ಬಟ್ ವರ್ಕ್ ಮಾಡಬೇಕಾದ್ರೆ ಗೊತ್ತಾಗೋದು ಅದು ಎಷ್ಟು ಕಷ್ಟ ಆಗುತ್ತೆ ಅಂತ. ಆಮೇಲೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರಾಗಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇರೋ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆಮೇಲೆ ನಾವು ಮಾಡಿರೋಂಥ ವರ್ಕ್ ಇಷ್ಟ ಆಯಿತು ಅಂದರೆ ಕಾಮೆಂಟಲ್ಲಿ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನಮಗೂ ಖುಷಿ ಆಗುತ್ತೆ. ಕಾಮೆಂಟಲ್ಲಿ ಏನಿದೆ ತಿಳಿಸಿ ನೀವು. ನಾವು ರಾಮ ಮಂದಿರನ ಒಂದೇ ಪೀಸಲ್ಲಿ ಮಾಡ್ಕೊಳ್ಳಿಲ್ಲ, ಏಕೆಂದರೆ ಅದು ತುಂಬ ದೊಡ್ಡದಾಗಿ ಬಂತು. ಹೆಚ್ಚು ಕಮ್ಮಿ 6 ಫೀಟ್ ಅಗಲ ಮಾಡಿದ್ದಿದ್ದು ನಾವು. ಹಾಗಾಗಿ ಅದನ್ನು 2 ಪೀಸ್ ಮಾಡ್ಕೊಂಡಿದ್ವಿ. 2 ಪೀಸ್ ಮಾಡ್ಕೊಂಡಾಗ ಮಾಡೋದಕ್ಕೂ ನಮಗೆ ಸುಲಭ ಅನ್ನಿಸ್ತು. ಸೊ 2 ಪೀಸ್ ಮಾಡಿಕೊಂಡು ಅದನ್ನು ಈ ಥರ ಜಾಯಿನ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದು. ಆಮೇಲೆ ಮೈನ್ ಅದಕ್ಕೆ ಬೇಕಾಗಿರೋಂಥ ಮೆಟೀರಿಯಲ್ಸ್ ಅಂದರೆ ಫೆವಿಕಾಲು, ಥರ್ಮೋಕೋಲ್ ಅಂಟೋಕ್ಕೆ ನಾವು ಫೆವಿಕಾಲ್ ಯೂಸ್ ಮಾಡಿದ್ವಿ. ಮತ್ತು ನೈಲ್ಸು 3 to 4 inches ಉದ್ದ ಇರೋಂಥ ಒಂದು ಮಳೆಗಳು ತೊಗೊಂಡು ಎಲ್ಲ ಪೀಸ್ಗಳ್ನು ಜಾಯಿನ್ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಅದು ಹೈಟ್ ವ್ಯತ್ಯಾಸ ಆಯಿತು, ಸ್ವಲ್ಪ ಹೈಟ್ ಕಮ್ಮಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ತೆಗೆದು ಅದನ್ನೆಲ್ಲ ಒಂಚೂರು ಇನ್ನೂ ಒಂದು 6 to 9 inches ಅಷ್ಟು ಒಂದೊಂದು ಬಾಕ್ಸ್ ಇಟ್ಟು ಹೈಟ್ ರೆಡಿ ಮಾಡಿಕೊಂಡು ಎತ್ತರಿಸ್ಕೊಳ್ಳೋಣಂತೆ ಅಂತ ಮಾಡ್ಕೊಂಡ್ವಿ. ಹಾಗೆಯೇ ಅದು ಫ್ಲೆಕ್ಸ್ ಬಂದು ಫುಲ್ ಬ್ಯಾಕ್ಗ್ರೌಂಡು ತುಂಬ ಪ್ಲೈನ್ ಅನ್ನಿಸ್ತಾ ಇತ್ತು. ಹಾಗಾಗಿ ಅಲ್ಲಿಗೂ ಒಂದು ರಾಮಂದೊಂದು ಕಟೌಟ್ನ ಫ್ಲೆಕ್ಸಲ್ಲಿ ತೆಗೆಸ್ಕೊಂಡು ಅದಕ್ಕೆ ಥರ್ಮೋಕೋಲ್ ಅಂಟಾಕಿ ಅದನ್ನು ಹಾಕೋಣ, ಬ್ಯಾಕ್ ಸೈಡ್ ಹಾಕೋಣಂತೆ ಫ್ಲೆಕ್ಸು, ಆಕಾಶದಲ್ಲಿ ರಾಮನ ವಿಗ್ರಹ ಬರುತ್ತೆ, ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು. ಅದನ್ನು ಒಂದು ರೆಡಿ ಮಾಡಿ ಇಟ್ಕೊಂಡ್ವಿ. ನೋಡಿ, ಈ ಥರ ಎಲ್ಲನೂ ನಾವು ಗೋಪುರಗಳು ಅದು ಎಲ್ಲನೂ ಸಿಂಗಲ್ ಪೀಸಸ್ಸಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ವಿ. ಒಂದೇ ಪೀಸಲ್ಲಿ ನಾವು ಮಾಡೋಕ್ಕಾಗೋದೇ ಇಲ್ಲ. ಹಾಗಾಗಿ ಎಲ್ಲ ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಪೀಸ್ ಮಾಡಿ ಅದಕ್ಕೆಲ್ಲ ಪೇಂಟ್ ಮಾಡಿ ರೆಡಿ ಮಾಡಿಕೊಂಡು ಮುಂಚೆನೇ ಈ ಥರ ಮಾಡಿಟ್ಕೊಳ್ಳೋದ್ರಿಂದ ನಮಗೆ ಹಿಂದಿನ ದಿನ ರೆಡಿ ಮಾಡ್ಕೊಳ್ಬೇಕಾದ್ರೆ ತುಂಬ ಈಸಿ ಅನ್ನಿಸ್ತು. ಈ ರಾಮನ್ ಕಟೌಟು ರೆಡಿ ಮಾಡಿಕೊಂಡು ಅದನ್ನು ಫ್ಲೆಕ್ಸ್ಗೆ ನಾವು ತಂತಿಲಿ ನೇತಾಕಿದ್ದದು. ಸೊ ಅದು ಹ್ಯಾಂಗ್ ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇವಾಗ ನಾವು ಸ್ಟೇಜ್ ಹೈಟ್ ಮಾಡಿದ್ದಕ್ಕೆ ರಾಮ ಮಂದಿರ ತುಂಬ ನೀಟಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಒಂದೇ ಸರಿ ಗೊತ್ತಾಗೋದಿಲ್ಲ ಅದು, ನಾವು ಏನು ಮಾಡ್ತಾ ಇರ್ತೀವೋ ವರ್ಕ್ ಅದು ತುಂಬ ಚೇಂಜ್ ಮಾಡಬೇಕಾಗತ್ತೆ. ಅಲ್ಲಿ ರೆಡಿ ಮಾಡಿ ಆಮೇಲೆ ನೋಡಿದಾಗಲೇ ಅದ್ರ ಲುಕ್ಸ್ ಗೊತ್ತಾಗೋದು.
ನಾವು ಮಾಡಿರೋಂಥ ರಾಮ ಮಂದಿರ ಫೋಟೋಗೆ ತುಂಬಾ ನಿಯರೆಸ್ಟಾಗಿ ಬಂದಿದೆ ಅಂತ ಅನ್ನಿಸ್ತು. ನೋಡಿದಾಗ ತುಂಬ ಖುಷಿ ಆಯಿತು. ಸೊ ಹೇಳಿದ್ನಲ್ಲ ನಾನು, ರಾಮನ ಕಟೌಟ್ನ ಕಟ್ಟೋದಕ್ಕೆ ತಂತಿ ಯೂಸ್ ಮಾಡಿ ಕಟ್ಟಿದ್ವಿ ಅಂತ. ಹೀಗೆ ನೋಡಿ, ನಾವು ರಾಮನ ಕಟೌಟ್ ಒಂದು ರೆಡಿ ಮಾಡ್ಕೊಂಡಿದ್ವಿ ಥರ್ಮೋಕೋಲಲ್ಲಿ. ಅದು ಹಾಕ್ದಲ್ಲೇ ಇದ್ದಿದ್ದರೆ ಆ ಫ್ಲೆಕ್ಸು ತುಂಬ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು, ಈ ಥರ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಕಟೌಟ್ ಹಾಕಿದ್ಮೇಲಂತೂ ತುಂಬಾ ಹೈಲೈಟ್ ಆಯಿತು. ಆಮೇಲೆ ಅದು ನೋಡಿದಾಗ ಯಾರೇ ನೋಡಿದ್ರು ಓ ಅಯೋಧ್ಯೆ ರಾಮ ಮಂದಿರ ಥೀಮ್ ಮಾಡಿದ್ದೀರಾ ಅಂತ ಅವರೇ ಕೇಳೋ ಥರ ಇತ್ತು ಅದು. ಯಾಕೆಂದರೆ ರಾಮನ ವಿಗ್ರಹ ಅಷ್ಟು ಹೈಲೈಟ್ ಆಗ್ತಾಯಿತ್ತು ಫೋಟೋ. ಆ ಒಂದು ಹೈಟ್ ಕರೆಕ್ಟಾಗಿ ಸೆಟ್ ಆದಮೇಲೆ ನೀಟಾಗಿ ಕಾಣಿಸ್ತಾ ಇತ್ತು. ಆಮೇಲೆ ನಾವು ರಾಮ ಮಂದಿರ ಕೂರಿಸಿದ್ಮೇಲೆ ಅದು ಡಯಾಸ್ ಖಾಲಿ ಅನಿಸುತ್ತಲ್ವ, ಹಾಗಾಗಿ ಒಂದು ಬ್ಲೂ ಕರ್ಟನ್ ತೊಗೊಂಡ್ವಿ. ಬ್ಲೂ ಕರ್ಟನ್ ಹಾಕ್ಬಿಟ್ಟು ಅದನ್ನು ನೀಟಾಗಿ ಪಿನ್ ಮಾಡಿದ್ವಿ. ಆ ಡಯಾಸು ಆವಾಗ ನೀಟಾಗಿ ಕಾಣುತ್ತೆ, ಏಕೆಂದರೆ ಡಯಾಸ್ಗೆ ಕರ್ಟನ್ ಇಲ್ಲ ಅಂದರೆ ಅದು ಖಾಲಿ ಖಾಲಿ ಅಂತ ಅನಿಸುತ್ತೆ. ಆಮೇಲೆ ಅದ್ರ ಮುಂದ್ಗಡೆ ನಾವು ಯಾವಾಗ್ಲೂ ಕಳಶನ, ವರಮಹಾಲಕ್ಷ್ಮಿ ಕಳಶ ಆಗಲಿ ಲಕ್ಷ್ಮೀ ಫೋಟೋ ಆಗಲಿ, ಈ ಒಂದು ಕಾನ್ಸೆಪ್ಟ್ ಏನು ರೆಡಿ ಮಾಡಿರ್ತೀವೋ ಅದ್ರ ಮುಂದ್ಗಡೆ ಆ ದೇವ್ರನ್ನ ಕಳಶ ಕೂರಿಸೋದು, ಆಮೇಲೆ ಲಕ್ಷ್ಮೀ ಫೋಟೋ ಇಡೋದು ಎಲ್ಲ ರೆಡಿ ಮಾಡೋಕ್ಕೆ ಸಪ್ರೇಟ್ ಡಯಾಸ್ ರೆಡಿ ಮಾಡ್ಕೋತೀವಿ. ಇದೇನಿದ್ರೂ ನಾವು ಬ್ಯಾಕ್ ಸೈಡು ಒಂದು ಕಾನ್ಸೆಪ್ಟ್ಗೋಸ್ಕರ ಅಂತ ರೆಡಿ ಮಾಡಿರೋ ಅಂಥದ್ದು. ಪ್ರತಿ ವರ್ಷವೂ ಹೀಗೇ ನಾವು ಒಂದು ಕಾನ್ಸೆಪ್ಟ್ ರೆಡಿ ಮಾಡಿದ್ಮೇಲೆ ಮುಂದ್ಗಡೆ ಲಕ್ಷ್ಮೀನ ಕೂರಿಸ್ತೀವಿ, ಒಂದು ಫೋಟೋ ಇಟ್ಟು ಪೂಜೆ ಮಾಡೋದಾಗಲಿ ಅದೆಲ್ಲನೂ ಆ ಕಳಶಕ್ಕೆ ಪೂಜೆ ಮಾಡೋದು. ಇದೇನಿದ್ರೂ ಕಾನ್ಸೆಪ್ಟ್ ಮಾತ್ರ. ನೋಡಿ, ಆ ಒಂದು ಡಯಾಸ್ಗೆ ಬ್ಲೂ ಕರ್ಟನ್ ಹಾಕಿದ್ಮೇಲೆ ನೀಟಾಗಿ ಕಾಣುತ್ತೆ. ಹಾಗೆ ರಾಮ ಮಂದಿರ ಅಂದರೆ ಆರೆಂಜ್ ಫ್ಲ್ಯಾಗ್, ಅದು ನಿಮಗೂ ಗೊತ್ತು ನಮಗೂ ಗೊತ್ತು. ಸೊ ಆ ರಾಮ ಮಂದಿರಕ್ಕೆ ಒಂದು ಫ್ಲ್ಯಾಗ್ ಇಲ್ಲ ಅಂತ ಅಂದರೆ ಅದ್ರ ಲಕ್ಷಣ ಇರಲ್ಲ. ಹಾಗಾಗಿ ಒಂದು ಫೋಟೋ ಕಾಪಿ ತೊಗೊಂಡು ಅದಕ್ಕೊಂದು ನೀಡಲ್ನ ಗಮ್ ಮಾಡ್ಕೊಂಡ್ವಿ. ಎಷ್ಟು ನೀಟಾಗಿ ರೆಡಿ ಆಯಿತು, ಖುಷಿ ಆಗುತ್ತೆ. ಆ ಫ್ಲ್ಯಾಗ್ ನೋಡೋಕ್ಕೇ ಖುಷಿ ಆಗ್ತಾಯಿತ್ತು. ಅದನ್ನು ಗೋಪುರಕ್ಕೆ ಸಿಕ್ಸಿದ್ಮೇಲೆ ನಮ್ಮ ರಾಮ ಮಂದಿರದ್ದು ಕಳೆ ಇನ್ನೂ ಜಾಸ್ತಿ ಆಯಿತು. ಆಮೇಲೆ ವರ್ಕ್ ಕಂಪ್ಲೀಟ್ ಆಯಿತು ಅದ್ರದ್ದು. ಈಗ ಅದಕ್ಕೆ ಫೈನಲ್ ಟಚಸ್ ಅಂದ್ಬಿಟ್ಟು ರಾಮ ಮಂದಿರದ ಮುಂದೆ ಸುತ್ತಲೂ ಪ್ಲ್ಯಾಂಟ್ಸ್ ಇದೆ ಗ್ರೀನ್ ಕಲರು. ಸೊ ಹಾಗಾಗಿ ನಾವು ಒಂದು ಚಿಕ್ಕ ಚಿಕ್ಕದಾಗಿರೋಂಥ ಒಂದು ಪ್ಲ್ಯಾಂಟ್ಸ್, ಅದೂ ಅಷ್ಟೇ ಅಮೆಝಾನಲ್ಲೇ ತರಿಸಿದ್ವಿ, ಚೆನ್ನಾಗಿತ್ತು. ಅದನ್ನು ಪ್ಲ್ಯಾಂಟ್ಸ್ ಬಂತು. ಆ ಪ್ಲ್ಯಾಂಟ್ಸ್ನೆಲ್ಲನೂ ಸುತ್ತಲೂ ನೀಟಾಗಿ ಜೋಡಿಸಿ ಹೇಗೆ ಕಾಣುತ್ತೆ ನೋಡೋಣಂತೆ ಅಂತ ಎಲ್ಲ ರೆಡಿ ಮಾಡಿದ್ವಿ.
ನಾವು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿರೋ ಈ ಪ್ಲ್ಯಾಂಟ್ಸ್ ಆಗಲಿ, ಫ್ಲೋರ್ಗೆ ಯೂಸ್ ಮಾಡಿರೋಂಥ ಗ್ರೀನ್ ಮ್ಯಾಟ್ ಆಗಲಿ, ಅದೆಲ್ಲನೂ ಡಿಸ್ಕ್ರಿಪ್ಷನಲ್ಲಿ ಬೈಯಿಂಗ್ ಲಿಂಕ್ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಬಹುದು. ಪರ್ಚೇಸ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸೊ ಎಲ್ಲನೂ ರೆಡಿ ಆದಮೇಲೆ ನೋಡಿದಾಗ ತುಂಬ ಖುಷಿ ಅನಿಸುತ್ತೆ. ಈ ಸ್ಮಾಲ್ ಪ್ಲ್ಯಾಂಟ್ಸು ತುಂಬ ಲೈಟ್ ವೆಯ್ಟ್ ಇರುತ್ತೆ. ಹಾಗಾಗಿ ಫ್ಯಾನ್ ಹಾಕಿದ್ರೆ ಆಗಲಿ, ಇಲ್ಲ ಯಾರಾದರೂ ಫೋಟೋಸ್ಗೆ ನಿಂತ್ಕೊಂಡಾಗ ತಾಕಿದ್ರೆ ಬಿದ್ದೋಗುತ್ತೆ ಅಂದ್ಬಿಟ್ಟು ಅದಕ್ಕೆ ನಾವು 3Mದು ಡಬಲ್ ಸ್ಟಿಕ್ಕರ್ ಗಮ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿ ಹಾಕಿದ್ವಿ.
ಬ್ಯಾಕ್ಗ್ರೌಂಡ್ ಕಾನ್ಸೆಪ್ಟ್ ಎಲ್ಲ ಏನೋ ರೆಡಿ ಆಯಿತು. ಹಾಗೆ ಪೂಜೆಗೆ ಬೇಕಾಗಿರೋವಂಥ ಬೆಳ್ಳಿ ಸಾಮಾನುಗಳನ್ನು ತೊಳ್ಕೊಳ್ಳೋ ಅಂಥ ಟೈಮು. ನಾನು ಈ ರೀತಿ ಬರೀ ಸಬೀನ ಯೂಸ್ ಮಾಡಿ ತುಂಬ ಕಡಿಮೆ ನೀರು ಹಾಕಿ ಈ ರೀತಿ ವಾಶ್ ಮಾಡ್ಕೋತೀನಿ. ನೋಡಿ ಕೈಯೆಲ್ಲ ಹೇಗೆ ಕಪ್ಪಾಗಿದೆ ಅಂತ. ಸೊ ಈ ಥರ ವಾಶ್ ಮಾಡ್ಕೊಳ್ಳೋದ್ರಿಂದ ಬೆಳ್ಳಿ ಸಾಮಾನು ತುಂಬಾ ಶೈನಿಯಾಗಿ ರೆಡಿ ಆಗುತ್ತೆ ಅಂತ ನನ್ನ ಒಂದು ಎಕ್ಸ್ಪೀರಿಯನ್ಸು. ತುಂಬ ಜನ ಬೇರೆ ಬೇರೆ ಹ್ಯಾಕ್ಸ್ನ ಬೇರೆ ಬೇರೆ ತೊಳೆಯೋದಕ್ಕೆ ಬೇರೆ ಬೇರೆ ಒಂದು ಮೆಟೀರಿಯಲ್ನ ಯೂಸ್ ಮಾಡ್ತಾರೆ. ನನ್ನ ಪ್ರಕಾರ ಎಲ್ಲದಕ್ಕಿಂತ ಬೆಸ್ಟ್ ಸಬೀನ. ತುಂಬ ನೀರು ಹಾಕ್ಕೊಂಡು ಡೈಲ್ಯೂಟ್ ಮಾಡಿಕೊಂಡು ತೊಳೆದ್ರೆ ಇದು ಅಷ್ಟು ಕ್ಲೀನ್ ಆಗಲ್ಲ. ಬರೀ ಸಬೀನ ಯೂಸ್ ಮಾಡಿ ಯಾವ ಸ್ಕ್ರಬ್ಬರ್ ಆಗಲಿ ಏನು ಬೇಕಿಲ್ಲ, ಸುಮ್ಮನೆ ಕೈಯಲ್ಲೇ ವಾಶ್ ಮಾಡಿಕೊಂಡ್ರೆ ನಮ್ಮ ಬೆಳ್ಳಿ ಸಾಮಾನೆಲ್ಲ ಏನು ಎತ್ತಿಟ್ಟಿರ್ತೀವಿ ಅದೆಲ್ಲ ತುಂಬಾ ಶೈನಿಯಾಗಿ ರೆಡಿ ಆಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ವಾಶ್ ಮಾಡಿ ಅದು ಎಷ್ಟು ಶೈನಿಯಾಗಿ ರೆಡಿಯಾಗಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಶೈನಿಯಾಗಿ ತಟ್ಟೆ ಎಲ್ಲ ತೊಳೆದಿದೆ. ಹಾಗೆ ತಟ್ಟೆ ಮಾತ್ರ ಅಲ್ಲ, ಎಲ್ಲ ಬೆಳ್ಳಿ ಸಾಮಾನನ್ನು ತೊಳೆದು ಕಳಶಕ್ಕೆ ಅಲಂಕಾರ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಹಬ್ಬದ ದಿನ ಬೆಳಗ್ಗೆ ಬೇಗ ರೆಡಿಯಾಗಿ ಸ್ನಾನ ಮಾಡಿ ನೈವೇದ್ಯಕ್ಕೆ ಬೇಕಾಗಿರೋಂಥ ತಿಂಡಿ ಮತ್ತು ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಬೇಗ ಬೇಗ ತಯಾರಿಯನ್ನು ಮಾಡಿಕೊಂಡೆ. ಯಾಕಂದರೆ ಸ್ವಲ್ಪ ಬೇಗ ಪೂಜೆಗೆ ಕೂತ್ಕೊಂಡ್ರೆ ಬೇಗ ಮುಗಿಸ್ಕೋಬೋದು. ಮತ್ತು ಸಾಯಂಕಾಲ ಕುಂಕುಮಕ್ಕೂ ಕೂಡ ಕರೆದಿದ್ದೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ರಿಲೇಟಿವ್ಸ್ನೆಲ್ಲ. ಸೊ ಅವರು ಬರೋ ಅಷ್ಟೊತ್ತಿಗೆ ಎಲ್ಲ ಮುಗಿಸ್ಕೋಬೋದು ಅಂತ ಹೇಳಿ. ಹಬ್ಬದ ಅಡುಗೆ ಅಂತಂದರೆ ಚಿತ್ರಾನ್ನ, ಸೊ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿಕೊಂಡೆ, ಬೇಳೆ ಸಾರು, ಹಾಗೆಯೇ ಅದ್ರ ಜೊತೆಗೆ ಬೀನ್ಸ್ ಪಲ್ಯ ಮತ್ತು ಕೋಸಂಬರಿ, ಇದೆಲ್ಲದಕ್ಕೂ ಸೇರಿಸಿ ಒಂದೇ ಸರಿ ಎಲ್ಲ ತರಕಾರಿ ಎಲ್ಲ ಹೆಚ್ಚಿ ರೆಡಿ ಮಾಡಿಕೊಂಡೆ. ಮತ್ತು ಹಬ್ಬದ ದಿವಸ ಸ್ವೀಟ್ ಅಂತೂ ಕಂಪಲ್ಸರಿ ಅಲ್ವಾ. ನಮ್ಮ ಮನೇಲಿ ಪ್ರತಿ ವರ್ಷವೂ ಹಾಲು ಹೋಳಿಗೆನೇ ಮಾಡೋದು. ಅದಕ್ಕೆ ಬೇಕಾಗಿರೋಂಥ ಗಸಗಸೆ ಪಾಯಸಕ್ಕೆ ಕೂಡ ಈ ಥರ ಗಸಗಸೆ, ಗೋಡಂಬಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಕಾಯಿ ಫ್ರೆಶ್ ಆಗಿ ತುರಿದಿರೋ ಅಂತಹ ಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ರುಬ್ಬಿ ಹಾಲು ಮತ್ತು ನೀರು ಸಕ್ಕರೆ ಆ್ಯಡ್ ಮಾಡಿ ಒಂದು ಪಾಯಸ ಕೂಡ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ಹಣ್ಣುಗಳ ಜೊತೆಯಲ್ಲಿ ಮಾಡಿರೋ ಅಡುಗೆ ಕೂಡ ನೈವೇದ್ಯಕ್ಕೆ ಇಡ್ತೀವಿ. ಹಾಗಾಗಿ ಬೆಳಗ್ಗೆ ಬೇಗ ಫಸ್ಟ್ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಮಾರ್ಕೆಟಿಂದ ನನ್ನ ಹಸ್ಬೆಂಡು ಮಾವಿನ ಸೊಪ್ಪು, ಹೂವು ಮತ್ತು ಪತ್ರೆ ಇದನ್ನೆಲ್ಲ ತೊಗೊಂಬಂದರು. ಯಾಕಂದರೆ ಅವತ್ತೇ ತೊಗೊಂಬಂದರೆ ಫ್ರೆಶ್ ಆಗಿರುತ್ತೆ ಅಂತ. ಈ ಶಾವಂತಿಗೆ ಅಂತೂ ತುಂಬಾ ಚೆನ್ನಾಗಿ ಹೊಲಿದಿದ್ರು. ಇದನ್ನು ಲಕ್ಷ್ಮೀ ಫೋಟೋಗೆ ಹಾಕೋಕ್ಕೆ ಅಂತ ಹೇಳಿ ತಂದಿದ್ರು. ಅದನ್ನು ಎಲ್ಲ ಸರಿ ಮಾಡಿಕೊಂಡು ನಾನು ಬೇಗ ರೆಡಿಯಾಗಿ ಪೂಜೆಗೆ ಕೂತ್ಕೊಂಡು ಪೂಜೆಯನ್ನು ಮಾಡಿದೆ. ಪೂಜೆ ಮಾಡುವಾಗಂತೂ ತುಂಬಾ ಖುಷಿ ಆಯಿತು. ಬೆಳಗ್ಗೆ ಬೇಗನೆ ಪೂಜೆ ಶುರು ಮಾಡಿದೆ. ಹಾಗೆ ಪೂಜೆ ತುಂಬ ಚೆನ್ನಾಗಿ ನಡೀತು. ವರಮಹಾಲಕ್ಷ್ಮಿ ಪೂಜೆ ಅಂದರೆ ಅಂತೂ ತುಂಬಾ ವಿಶೇಷ. ಲಕ್ಷ್ಮಿಯ ಅನುಗ್ರಹ ಆಗಲಿ, ಕುಟುಂಬದಲ್ಲಿ ಅಲಕ್ಷ್ಮಿ ನಿವಾರಣೆ ಆಗಲಿ ಅಂತ ಮಾಡುವಂಥ ಪೂಜೆ. ಕೆಲವೊಬ್ಬರು ಕಳಶಕ್ಕೆ ಸೀರೆಯನ್ನು ಉಡ್ಸೋವಂಥ ಪದ್ಧತಿ ಇರುತ್ತೆ. ನಾನು ನಮ್ಮ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ ಹಾಗೇ ಪೂಜೆಗೆ ತಯಾರಿಯನ್ನು ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಒಂದು ಹಣ್ಣಿನ ಕಳಶ ಇಟ್ಕೊತೀವಿ, ಹಾಗೆ ಇನ್ನೊಂದು ತೆಂಗಿನಕಾಯಿಗೆ ಮುಖವಾಡವನ್ನು ಹಾಕಿ ಕಳಶ ಇಟ್ಕೋತೀವಿ. ಸಣ್ಣದಾಗಿ ಕಾಣಿಸೋವಂಥ ಕಳಶ ಯಮುನಾ ಕಳಶ, ಮತ್ತು ದೊಡ್ಡದಾಗಿರೋವಂಥ ಕಳಶ ಏನಿದೆ ಅದು ಲಕ್ಷ್ಮೀ ಕಳಶ ಅಂತ ಹೇಳಿ. ಒಬ್ಬೊಬ್ಬರ ಮನೆ ಪದ್ಧತಿ ಒಂದೊಂದು ರೀತಿ ಇರುತ್ತೆ. ನಮ್ಮ ಅತ್ತೆ ಮನೆಯಲ್ಲಿ ಹೇಗೆ ಪೂಜೆ ಮಾಡ್ತಾಯಿದ್ರೋ ನಾನು ಅದೇ ವಿಧಾನವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ಇದು ಯಮುನಾ ಕಳಶ. ಪೂಜೆ ಎಲ್ಲ ಮುಗಿದ ಮೇಲೆ ಮುಂದೆ ಇದ್ದಂಥ ಖಾಲಿ ಜಾಗದಲ್ಲಿ ಕೂಡ ಒಂದಿಷ್ಟು ಡೆಕೋರೇಷನನ್ನು ಮಾಡಿ ರೆಡಿ ಮಾಡಿಕೊಂಡೆ. ನೋಡಿ, ಲಕ್ಷ್ಮಿ ಎಷ್ಟು ಕಳೆಯಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ಹಿಂದೆ ಇರೋ ರಾಮ ಮಂದಿರ ಅಂತೂ ಅವರ್ಣನೀಯ ಅಂತಲೇ ಹೇಳಬೇಕು. ರಾಮನ ಕಟೌಟು, ಬ್ಯಾಕ್ಗ್ರೌಂಡಲ್ಲಿರುವಂತಹ ಬ್ಲೂ ಕಲರ್ ಫ್ಲಕ್ಸು ಇದೆಲ್ಲ ತುಂಬಾ ವಂಡರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ವಿಡಿಯೋನಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ಅದರ 10 ಪಟ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇದೆಲ್ಲ ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಮಾಡಿರುವಂತಹ ವರಮಹಾಲಕ್ಷ್ಮಿ ಡೆಕೋರೇಷನ್ನಿನ ಫೋಟೋಸು. ಬೇರೆ ಬೇರೆ ವರ್ಷ ಬೇರೆ ಬೇರೆ ರೀತಿಯ ಕಾನ್ಸೆಪ್ಟ್ಸನ್ನು ತಗೊಂಡು ನಾವು ಒಂದು ಡೆಕೋರೇಷನನ್ನು ಮಾಡ್ತೀವಿ. ಹಾಗೆ ಇದು ನಮ್ಮನೆ ದೇವ್ರ ಮನೆ. ದೇವ್ರ ಮನೆಯಲ್ಲೂ ಕೂಡ ಅಷ್ಟೇ ಹೂವು ಎಲ್ಲ ಹಾಕಿ ಮಾವಿನ ಸೊಪ್ಪು ಕಟ್ಟಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸಾಯಂಕಾಲ ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿ ಫ್ರೆಂಡ್ಸ್ನ ಫ್ಯಾಮಿಲಿನ ಎಲ್ಲ ಇನ್ವೈಟ್ ಮಾಡಿದ್ದೆ. ಅವರು ಎಲ್ಲ ಬಂದು ತುಂಬಾ ಖುಷಿಯಾಗಿ ಮುತ್ತೈದೆಯರು ಅರ್ಶಿನ ಕುಂಕುಮ ತಗೊಂಡ್ರು. ಮಳೆ ಸ್ವಲ್ಪ ಬಂತು, ಅದು ಸ್ವಲ್ಪ ಅಡ್ಡಿ ಆಯಿತು ಬರೋರಿಗೆ. ಆದರೂ ಪರವಾಗಿಲ್ಲ, ಇದೊಂದು ಸಮಯ ಎಲ್ಲರೂ ಕೂಡ ಸೇರಿ ಹಬ್ಬವನ್ನು ಆಚರಿಸುವಂಥ ಸಮಯ. ನನ್ನ ಫ್ರೆಂಡ್ಸ್ ಮಾತ್ರ ಅಲ್ದಲೆ ನನ್ನ ಹಸ್ಬೆಂಡ್ ಫ್ರೆಂಡ್ಸು ಕೂಡ ಬಂದಿದ್ದರು. ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಯಾರಿಗೆ ಬೇಡ ಹೇಳಿ, ಹೆಂಗಸರಿಗೆ, ಗಂಡಸರಿಗೆ, ಮಕ್ಕಳಿಗೆ ಎಲ್ಲರಿಗೂ ಬೇಕಲ್ವಾ? ಹಾಗಾಗಿ ಎಲ್ಲರೂ ಬಂದಿದ್ದರು. ಎಲ್ಲರೂ ರಾಮ ಮಂದಿರನ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿದ್ರು. ನಮಗೂ ಕೂಡ ತುಂಬ ಖುಷಿ ಆಯಿತು.
ಬಂದಿದ್ದಂಥ ಗೆಸ್ಟ್ ಎಲ್ಲರೂ ಫಸ್ಟ್ ಕೇಳಿದಂಥ ಪ್ರಶ್ನೆನೇ, ಏನನ್ನು ಉಪಯೋಗಿಸಿ ಈ ರಾಮ ಮಂದಿರ ಮಾಡಿದ್ದೀರಾ ಅಂತ. ಯಾಕಂದರೆ ಅದು ಒಂದು ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿತ್ತು 3 ಕೋಟ್ ಪೇಂಟ್ ಆದಮೇಲೆ ಅಂತಂದರೆ, ಅದು ಸ್ಟೋನಲ್ಲಿ ಮಾಡಿದ್ದೀವೇನೋ ಅನ್ನೋ ರೀತಿ ಕಾಣಿಸ್ತಾ ಇತ್ತು. ಹಾಗಾಗಿ ಹತ್ತಿರ ಹೋಗಿ ಎಲ್ಲ ಫೋಟೋಸ್ ಎಲ್ಲ ತಗೊಂಡು ತುಂಬ ಖುಷಿಯಿಂದ ನೋಡಿದ್ರು. ನಮಗೂ ಅಷ್ಟೇ, ಯಾವುದಾದ್ರೂ ಕೆಲಸನ ಕಷ್ಟಪಟ್ಟು ಮಾಡಿದ್ದೀವಿ ಅಂದಾಗ ಅದಕ್ಕೆ ಅಪ್ರಿಸಿಯೇಷನ್ ಸಿಕ್ಕಾಗ ತುಂಬ ಖುಷಿಯಾಗುತ್ತಲ್ವಾ? ನೀವು ಕೂಡ ಮೆಚ್ಚುಗೆ ತೋರಿಸೋದಕ್ಕೆ ಒಂದು ಲೈಕ್ ಮಾಡಿ. ಮುಂದಿನ ವರ್ಷ ಇನ್ನೂ ಒಳ್ಳೆ ಕಾನ್ಸೆಪ್ಟ್ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಹೀಗೆ ಎಲ್ಲರನ್ನೂ ಮಾತಾಡಿಸಿ, ಹಬ್ಬದ ಆಚರಣೆಯನ್ನು ಮಾಡಿ, ಹಬ್ಬದ ಊಟವನ್ನು ಮಾಡಿ ನಾವು ನಮ್ಮ ಮನೆಯ ವರಮಹಾಲಕ್ಷ್ಮಿಯನ್ನು ಸಂಭ್ರಮಿಸಿದ್ವಿ. ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೋಸ್ಕರ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Until then, take care, bye.